5ನೇ ತಾರೀಕು ಪ್ಲ್ಯಾನ್ ಮಾಡಿದ್ದೀವಿ. ಅಂದರೆ ಲಿಮಿಟ್ ಥಿಯೇಟರ್ಸ್ ತುಂಬ ಏರಿಯಾಗೆ ಒಂದು ಥರನೇ ಮಾಡ್ಕೊಂಡು, ಎಲ್ಲ ಡಿಸ್ಟ್ರಿಕ್ಟ್ ಒಂದು ಥರ ಮಾಡ್ಕೊಂಡು ನೋಡಿ. ಸಿನಿಮಾ ಚೆನ್ನಾಗಿತ್ತಂದರೆ ನೆಕ್ಸ್ಟ್ ವೀಕಲ್ಲಿ ಇನ್ನೂ ಹೈ ಮಾಡ್ಬೋದು. ತುಂಬ ಖಾಲಿ ಸಿನಿಮಾ ಓಡ್ಸೋದು ನಾನು ಯಾವತ್ತೂ ಇಷ್ಟಪಡಲ್ಲ. ಯಾಕಂದ್ರೆ ನನ್ನ ಅನುಭವದಲ್ಲಿ ಆ ಏರಿಯಾದಲ್ಲಿ ಥಿಯೇಟರ್ಗಳಿರಬೇಕು. ಅದು ಮಲ್ಟಿಪ್ಲೆಕ್ಸ್ ಆಗ್ಬೋದು, ಸಿಂಗಲ್ ಸ್ಕ್ರೀನ್ ಆಗ್ಬೋದು. ಈ ಥರ ಪ್ಲ್ಯಾನ್ ಡಿಸ್ಟಿಕ್ಕಲ್ಲಿ ಈ ಥರ ಎಲ್ಲ ಪ್ಲ್ಯಾನ್ ಮಾಡಿದ್ದೀವಿ. ನಿರ್ಮಾಪಕರು ಅಥವಾ ನಿರ್ದೇಶಕರು ಆಗಲಿ, ಅವ್ರಿಗೊಂದು ಒಳ್ಳೇದಾಗಬೇಕಂತ ಆಸೆ ಪಟ್ಟರು. ಯಾಕಂದರೆ ನಾವೆಲ್ಲ ಥರ ಕಷ್ಟ ಅನುಭವಿಸಿದ್ದೀವಿ. ಸಿನಿಮಾ ಮಾಡಿ ಚೆನ್ನಾಗೂ ಆಗಿದೆ, ನಮ್ಮ ತಪ್ಪಿಂದ ತಪ್ಪು ಆಗಿದೆ. ಅಂದರೆ ನಮ್ಮ ತಪ್ಪಿಂದ ತಪ್ಪಾಗಿರೋ, ಸಿನಿಮಾ ತಪ್ಪಲ್ಲ, ನಾವು ಮಾಡಿರೋ ತಪ್ಪಿಂದ ತಪ್ಪಾಗಿದೆ. ಆ ತಪ್ಪು ಆಗಬಾರ್ದು ಯಾರಿಂದನೂ. PraSiddh ಅವರಾಗಲಿ, ನಮ್ಮ KiranRaj ಸಿನಿಮಾ ಮಾಡಿದ್ದಾರೆ, ನಮ್ಮ DOP ಒಳ್ಳೆ ಸಿನಿಮಾ ಮಾಡಿದ್ದಾರೆ, ಕ್ವಾಲಿಟಿ ಸಿನಿಮಾ. ಇಲ್ಲೊಂದು ಏನಂದ್ರೆ ನಮ್ಮ ಜನ ಕ್ವಾಲಿಟಿ ಸಿನಿಮಾ ಇದ್ದಾಗ ಸ್ವಲ್ಪ ನೋಡ್ತಾರೆ, ಗೊತ್ತಾಗುತ್ತೆ. ಇವತ್ತು ಒಂದು ಪೋಸ್ಟ್ರಲ್ಲಿ, ಒಂದು ಟ್ರೈಲರಲ್ಲಿ ಜನ ಜಡ್ಜ್ ಮಾಡೋಷ್ಟು ಅಡ್ವಾನ್ಸ್ ಅದಾರೆ. ನಾವಾಗೆಲ್ಲ ನಾವು ಹೆಂಗೆ ಹೇಳ್ತಿದ್ವಿ, ನಾವು ಹೇಳಿದಷ್ಟೇ ನಡೀತದಲ್ಲ, ಸುಳ್ಳು. ನಮ್ದು ಔಟ್ಪುಟ್ ಚೆನ್ನಾಗಿತ್ತಂದ್ರೆ 100% ನೋಡ್ತಾರೆ. ಒಳ್ಳೆ ಥಿಯೇಟರ್ ಸೆಟಪ್ ಮಾಡ್ತೇವೆ, ಸಿನಿಮಾ ಚೆನ್ನಾಗುತ್ತೆ ಅಂತ ನಂಬಿಕೆ ಇದೆ. ಒಳ್ಳೇದಾಗುತ್ತೆ. Thank you.